Hi friends, welcome to Chandana Malnad YouTube channel. ಹುಣ್ಣಿಮೆ ದಿನ ಹಾಗೆ ಒಂದು ರೌಂಡ್ ನಮ್ಮೂರ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇವರಿಬ್ಬರು ನನ್ನ ಅಕ್ಕನ ಮಕ್ಕಳು, ನನ್ನ ಮುದ್ದು ಮಕ್ಕಳು. ಅವನು ಗೊತ್ತೇ ಇದೆಯಲ್ಲ, ನನ್ನ ಚೋಟಾ ಮೋಟಾ ಗ್ಯಾಂಗಿನ ಅಶ್ವಿತಾ. ನಮ್ಮ ಮನೆಯಿಂದ ಒಂದು ಹತ್ತೇ ನಿಮಿಷಕ್ಕೆ ನಾವು ನಮ್ಮೂರ ದೇವಸ್ಥಾನಕ್ಕೆ ಹೋಗ್ಬೋದು. ಹಾಂ, ಬಂದೇ ಬಿಟ್ವಿ ನೋಡಿ. ಹೊಸಹಳ್ಳಿ ಶ್ರೀ ಕ್ಷೇತ್ರ ಸೋಮವಾರ ಸಂತೆ ಗುತ್ತಿಯಮ್ಮನವರ ದೇವಸ್ಥಾನ. ಹುಣ್ಣಿಮೆ ಆಗಿರೋದ್ರಿಂದ ಅಮ್ಮನ ಪಲ್ಲಕ್ಕಿ ಸೇವೆ ಇರುತ್ತೆ. ಅದಕ್ಕೆ ಬೇರೆ ಬೇರೆ ಊರುಗಳಿಂದ ತುಂಬ ಜನ ಬರ್ತಾರೆ. ಅವರ ಕಷ್ಟ ತೊಂದರೆಗಳಿಗೆ ಅಮ್ಮ ಪರಿಹಾರ ಕೊಡ್ತಾಳೆ ಅಂತ. ಗುತ್ತಿಯಮ್ಮ ಇಲ್ಲಿ ಹೇಗೆ ನೆಲೆ ನಿಂತಳು, ದೇವಸ್ಥಾನ ಹೇಗೆ ರಚನೆ ಆಯಿತು, ದೇವಸ್ಥಾನದ ಸ್ಪೆಷಾಲಿಟೀಸ್ ಏನು ಎಲ್ಲ ಇನ್ನೊಂದು ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ಹೇಳ್ತೀನಿ. ಇವತ್ತು ಜಸ್ಟ್ ಹುಣ್ಣಿಮೆ ದಿನ ಹೇಗಿರುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ವರ್ಷದೊಳಗಿನ ಕಂದಮ್ಮಗಳನ್ನ ಹೀಗೆ ಅಮ್ಮನ ಮಡ್ಲಿಗೆ ಹಾಕ್ತಾರೆ. ಹಾಗೆ ಇವತ್ತು ನಾವು ನಮ್ಮ ಪಾಪುನು ಅಮ್ಮನ ಮಡ್ಲಿಗೆ ಹಾಕ್ಸಿದ್ವಿ.
ಸಜ್ಜನ ಪಾಲಿನಿ ದುರ್ಜನ ನಾಶಿನಿ ಸೋಮವಾರೂರಿನ ವರದುರ್ಗೆ. ಸಜ್ಜನ ಪಾಲಿನಿ ದುರ್ಜನ ನಾಶಿನಿ ಸೋಮವಾರೂರಿನ ವರದುರ್ಗೆ.
ಎಲ್ಲರೂ ಬನ್ನಿ, ಊಟ ಮಾಡ್ಕೊಂಡು ಬರೋಣ. ಕೇಸರಿ ಪಂಚೆ ಹಾಕ್ದವರೆಲ್ಲ ಗುತ್ತಿಯಮ್ಮನ ಪಲ್ಲಕ್ಕಿ ಹೊರೋರು. ನಮ್ಮೂರ ದೇವಸ್ಥಾನದಲ್ಲಿ ಊಟ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಪಾಯಸ, ಅಕ್ಕಿಯಿಂದ ಪಾಯಸ ಮಾಡ್ತಾರೆ, ಅದಂತೂ ತುಂಬ ಚೆನ್ನಾಗಿರುತ್ತೆ.
ಮಾನ್ವಿತೆ ದೇವಿಯೇ ಸೋಮವಾರೂರಿನ ಭಗವತಿಯೇ, ದುರ್ಗೆಯ ಲಕ್ಷ್ಮಿಯ ಸರಸ್ವತಿ ಎಲ್ಲರ ತಾಮಸ ಶಕ್ತಿಯ ರೂಪಿಣಿಯೇ.
ಹಾಕಿ ಲೈಕ್ಸು ಕಮೆಂಟ್ಸು ಶೇರು. ಹಾಂ, ಬರ್ತದೆ. ಹಾಂ.
ಗುರುತರ ದುರಿತದ ಪರಿಹಾರಕ ಪದೆ ವರವಾರಿ ಜನಿಭ ಶೋಭಿತೆಯೇ, ಗುರುತರ ದುರಿತದ ಪರಿಹಾರಕ.
ಫ್ರೆಂಡ್ಸ್, ಇಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ಇದು ಗೋಪಾಲ್ ನಾಯಕ್ ರಬ್ಬರ್ ತೋಟ ಫ್ರೆಂಡ್ಸ್. ಇದೆಲ್ಲ ಇದೆ ಇಲ್ಲ ಇಲ್ಲಿ ಹಳ್ಳ ಇದೆ ಫ್ರೆಂಡ್ಸ್. ಇಲ್ಲಿ ಝೂಮಲ್ಲಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇಲ್ಲಿ ಸಣ್ಣ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್.
ಬನ್ನಿ, ಗೊಂಬೆ ಮದುವೆ ತಯಾರಿ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ನೋಡಿದವರೆಲ್ಲ ಅಂದ್ಕೊಂಡಿರ್ತೀರ ಏನಿರ್ಬೋದು ಇದು ಗೊಂಬೆ ಮದುವೆ ಅಂತ ಅಲ್ವಾ? ಆತ್ಮಮುಕ್ತಿ ಆತ್ಮಮುಕ್ತಿ ಅಂದರೆ ಇವಾಗ ಮದುವೆ ಆಗದೆ ಸತ್ತೋಗಿರ್ತಾರಲ್ಲ, ಅಂಥವರಿಗೆ ಈ ಥರ ಗೊಂಬೆ ರೂಪದಲ್ಲಿ ಅಮ್ಮನ ಹತ್ರ ಮದುವೆ ಮಾಡಿಸಿದ್ರೆ ಅಮ್ಮನ ಎದುರಿಗೆ ಅವ್ರ ಆತ್ಮಕ್ಕೆ ಮುಕ್ತಿ ಸಿಗುತ್ತೆ. ಮಣ್ಣಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಅದು ಗಂಡು ಗೊಂಬೆ, ಅಂದರೆ ಮದುಮಗ. ಇದು ನೋಡ್ರಿ ಹೆಣ್ಗೊಂಬೆ. ಹೆಣ್ಗೊಂಬೆನ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ. ಏನು ಹುಡುಗಿಯರು ವೈಟಾಗಿರ್ತಾರೆ ಅಂತ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ ಏನೋ ಗೊತ್ತಿಲ್ಲಪ್ಪ. ಹುಡುಗ ಹುಡುಗಿ ಹೆಂಗೆ ರೆಡಿ ಆಗ್ತಾರೋ ಹಾಗೆ ಅದನ್ನೆಲ್ಲ ಐಟಮ್ಸ್ನ ಯೂಸ್ ಮಾಡಿಕೊಂಡು ಹಾಗೆ ರೆಡಿ ಮಾಡ್ತಾರೆ ಗೊಂಬೆನ.
ಆಮೇಲೆ ವಾಚ್. ಅದು ಗೊಂಬೆ ಅಂತ ಗೊತ್ತಾಗ್ತದೆ.
ನಾವು ಮದುವೆ ಮನೇಲೆಲ್ಲ ಹೆಂಗೆ ರೆಡಿ ಮಾಡಿರ್ತೀವೋ ಸೇಮ್ ಹಾಗೆ ಇರುತ್ತೆ. ಹೂವಿನ ಹಾರ, ಕಳಶ ಮತ್ತು ಹೆಂಗಿರುತ್ತೋ ಹಾಗೆ ಸೇಮ್ ಹಾಗೆ ಇರುತ್ತೆ ಎಲ್ಲದು. ಎಲ್ಲರೂ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಮಾಡ್ತಾರೆ ಇದು ಗೊಂಬೆನ. ನೋಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ನೋಡಿ ನೋಡಿ, ಹುಡುಗಿ ರೆಡಿ. ಇಲ್ಲೆಲ್ಲ ಮದುವೆ ಹುಡುಗ ಹುಡುಗಿ ರೆಡಿ ಆಗಲಿ ಅಷ್ಟರಲ್ಲಿ ಅಲ್ಲಿ ಅಮ್ಮನ ಹತ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದು ಹೆಂಗೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಪ್ರಶ್ನೆ ಕೇಳೋದಂದರೆ ಹೇಗೆ ಗೊತ್ತಾ? ಇವಾಗ ಏನಾದರೂ ಒಂದು ಕೆಲಸ ನಮ್ದು ಆಗತ್ತಾ ಇಲ್ವಾ ಅಂತ ಅಮ್ಮನಿಂದ ತಿಳ್ಕೊಬೇಕು ಅನ್ನೋ ಹಾಗಿದ್ದರೆ ಅಮ್ಮನ ಎದುರಿಗೆ ನಿಂತು ಆ ಪ್ರಶ್ನೆನ ನಾವು ಬಾಯಿ ಬಿಟ್ಟು ಹೇಳ್ಬೋದು, ಇಲ್ಲಾಂದರೆ ನಮ್ಮ ಮನಸ್ಸಲ್ಲಿ ಬೇಕಾದರೂ ಹೇಳ್ಕೊಬೋದು. ಹಾಗೆ ಹೇಳ್ಕೊಂಡು ಎರಡು ಗುರ್ತುಗಳನ್ನ ಇಟ್ಕೋಬೇಕು. ಒಂದು ಆಗತ್ತೆ, ಇನ್ನೊಂದು ಆಗಲ್ಲ ಅಂತ. ನಮಗೆ ಯಾವ ಗುರುತು ನಮಗೆ ಬೇಕೋ ಆ ಗುರ್ತನ್ನ ನಾವು ಇಟ್ಕೋಬೋದು. ಆಗತ್ತೆ ಅನ್ನೋಂಗಿದ್ರೆ ಅಮ್ಮ ಆಗತ್ತೆ ಅಂತ ಅಂದ್ಕೊಂಡಿರೋ ಗುರ್ತನ್ನು ಮುಟ್ತಾರೆ, ಇಲ್ಲ ಅನ್ನೋಂಗಿದ್ರೆ ನಾವು ಇಲ್ಲ ಅಂತ ಇಟ್ಕೊಂಡಿರ್ತೀವಲ್ಲ ಆ ಗುರ್ತನ್ನು ಮುಟ್ತಾರೆ.
ವಿಧ ವಿಧ ರೀತಿಯ ಸತ್ವ ಪರೀಕ್ಷೆಯ ಡಾಂಬಿಕ ಭಕ್ತರು ಮಾಡಿದರು. ಪಲ್ಲಕ್ಕಿ ಹೊರುತಿಹ ಆ ಜನದೊಂದಿಗೆ ಸತ್ಯ ಸವಾಲನು ಹಾಕಿದರು. ಮಾಯದ ಪಲ್ಲಕ್ಕಿ ದೇವಿಯ ಮಹಿಮೆಯ ದ್ಯೋತಕವಾಗಿಯೇ ಮೆರೆಯುವುದು. ಅಜ್ಞಾತಂಗಳ ಸಂಶೋಧನೆಯಲ್ಲಿ ತೂಗುತ್ತ ಪಲ್ಲಕ್ಕಿ ಸಾಗುವುದು.
ನೋಡಿ, ಎಲ್ಲ ಮದುವೆ ಹುಡುಗ ಹುಡುಗಿ ಮದುವೆಗೋಸ್ಕರ ರೆಡಿಯಾಗಿ ಕೂತಿದ್ದಾರೆ. ಇವಾಗ ಶುರು ಆಗುತ್ತೆ ನೋಡಿ ಮದುವೆ. ನಾವೆಲ್ಲ ಜೀವಂತ ಇರ್ತಾ ಹೇಗೆ ಮದುವೆ ಆಗ್ತೀವೋ ಅದೇ ರೀತಿ ಇಲ್ಲಿ ಅಮ್ಮನೂ ಗೊಂಬೆಗೆ ಮದುವೆ ಮಾಡಿಸ್ತಾರೆ.
ಸಜ್ಜನ ಪಾಲಿನಿ ದುರ್ಜನ ನಾಶಿನಿ ಸೋಮವಾರೂರಿನ ವರದುರ್ಗೆ. ಸಜ್ಜನ ಪಾಲಿನಿ ದುರ್ಜನ ನಾಶಿನಿ ಸೋಮವಾರೂರಿನ ವರದುರ್ಗೆ. ವರವಿಭವಂಗಳ ಪಥ ಸಂಚಾರಿಣಿ ಮೋಕ್ಷ ಸುದರ್ಶಿತೆ ವರಮಾರ್ಗೆ. ವರವಿಭವಂಗಳ ಪಥ ಸಂಚಾರಿಣಿ ಮೋಕ್ಷ ಸುದರ್ಶಿತ ವರಮಾರ್ಗೆ.
ಮದುವೆ ಮುಗೀತು, ನಾಳೆ ನೆಂಟ್ರೂಟ ಇದೆಯಂತೆ, ಬನ್ನಿ ಆಯಿತಾ. ತಮಾಷೆ ಮಾಡಿದೆ ಮಾರ್ರೆ. ಇವರು ನಮ್ಮ ದೇವಸ್ಥಾನದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು. ಇವನು ಕಟಮಿಟ ಸವಿನಣ್ಣ ಅಂತ.
ಅಕ್ಕಿ ಭಟ್ರು ಎಂತಣ್ಣ ಇದು? ಸಾರಾ, ಚಿತ್ರಾನ್ನ, ಟೊಮೆಟೊ ಬಾತ್, ವೆಂಕ್ ವೆಂಕಟಣ್ಣನ ಸ್ಪೆಷಲ್.
ಟೊಮೆಟೊ ಬಾತ್.
ಹ್ಮ್
ಬೆಂಕಿ ಹಿಡಿ.
ಇದು ಸಂಜೆ ಆರು ಗಂಟೆಗೆ ನಾನು ವೀಡಿಯೋ ಮಾಡ್ತಾ ಇರೋದು. ಸಂಜೆ ಚಿತ್ರಾನ್ನ, ಕಾಫಿ ಎಲ್ಲ ಇರುತ್ತೆ ದೇವ್ರ ಪಲ್ಲಕ್ಕಿ ಹೊರೋರಿಗೂ ಮತ್ತು ಅಲ್ಲಿರೋ ಜನಗಳೆಲ್ಲರಿಗೂ. ಇವರಿಬ್ಬರು ರಂಜು ಮತ್ತು ಕುಮಾರ ಅಂತ ಇದನ್ನು ವೀಡಿಯೋ ಮಾಡು ಬಾ ಬಾ ಅಂತ ಕರ್ಕೊಂಬಂದರು. ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದಲ್ಲ, ಅದಕ್ಕೆ ಎಲ್ಲರೂ ನನಗೆ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ ರೇಗಿಸ್ತಿದ್ರು.
ನಾಗೇಂದ್ರಣ್ಣ ಚಳಿನಾ?
ಎಲ್ಲರೂ ಇವಾಗಷ್ಟೇ ಚಿತ್ರಾನ್ನ ತಿನ್ಕೊಂಡು ಬಂದ್ವಿ. ಚಿತ್ರಾನ್ನ ತಿನ್ಕೊಂಡು ಬಂದು ಒಂದೆರಡು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಫೋಟೋಸ್ ತೆಗಿತಾ ಇದ್ವಿ. ಇವಾಗ ಮನೆ ಕಡೆ ಹೊರಡಬೇಕು. ನೋಡಿ, ಜನ ಎಲ್ಲ ಖಾಲಿಯಾಗಿದೆ. ಇನ್ನೊಂದು ಸರ್ತಿ ಪೂಜೆ ಮಾಡಿ ಅಮ್ಮನ್ನ ಗರ್ಭಗುಡಿ ಒಳಗೆ ಕೂರಿಸ್ತಾರೆ. ಇದಿಷ್ಟು ಹುಣ್ಣಿಮೆ ದಿನ ಮಾಡೋದು ನಮ್ಮೂರ ದೇವಸ್ಥಾನದಲ್ಲಿ. ವಿಡಿಯೋದಲ್ಲಿ ನಿಮಗೇನಾದರೂ ಸರಿಯಾಗಿ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ಸಲ್ಲಿ ಹೇಳಿ, ಅದನ್ನು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ದಿನ ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಪ್ಲೀಸ್ ಮರಿಬೇಡಿ. ಮನೆ ಕಡೆ ಹೋಗ್ಬತ್ತೀನತಾ, ಟಾಟಾ, ಬಾಯ್ ಬಾಯ್.